Padmashri ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡ ನಿಧನರಾಗಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ಕೊನೆ ಉಸಿರನ್ನ ಎಳೆದಿದ್ದಾರೆ. ತಮ್ಮ ಜಾನಪದ ಗಾನ ಕೋಗಿಲೆ ಅಂತ ಹೆಸರಾಗಿದ್ರು. ಆ ಕೋಗಿಲೆ ಇದೀಗ ಹಾಡೋದನ್ನ ನಿಲ್ಲಿಸಿಬಿಟ್ಟಿದೆ. ನಾಡೋಜ ಪುರಸ್ಕೃತೆ ಆಗಿದ್ರು. ಹಲವು ದಿನಗಳಿಂದ ಇವರಿಗೆ ಉಸಿರಾಟದ ಸಮಸ್ಯೆ ಇತ್ತು, ಮತ್ತೆ ಚಿಕಿತ್ಸೆಯನ್ನ ಪಡ್ಕೊಳ್ತಿದ್ರು ಅಂತಾನೂ ಕೂಡ ಮಾಹಿತಿಗಳು ಇತ್ತು. ಉಡುಪಿಯಲ್ಲಿ ಚಿಕಿತ್ಸೆ ಪಡೆದು ಡಿಸ್ಚಾರ್ಜ್ ಕೂಡ ಆಗಿದ್ರು. ಇವತ್ತು ಮುಂಜಾನೆ ನಾಲ್ಕು ಗಂಟೆ ಸುಮಾರಿಗೆ ನಿಧನರಾಗಿದ್ದಾರೆ. ಅಂಕೋಲದ ಬಡಿಗೇರಿಯ ಅವರ ನಿವಾಸದಲ್ಲೇ ನಿಧನರಾಗಿದ್ದಾರೆ. ಇವರು ಹಾಲಕ್ಕಿ ಜನಾಂಗದ ಜಾನಪದ ಕೋಗಿಲೆ ಅಂತಾನೆ ಪ್ರಸಿದ್ಧಿಯನ್ನ ಪಡೆದಿದ್ರು. ಆ ಜನಾಂಗದ ಜಾನಪದ ಹಾಡುಗಳನ್ನ ಅವರು ಹಾಡ್ತಾ ಇದ್ರು. ಎರಡ್ ಸಾವಿರದ ಹದಿನೇಳರಲ್ಲಿ ಪದ್ಮಶ್ರೀ ಪ್ರಶಸ್ತಿಯನ್ನು ಕೂಡ ಸುಕ್ರಿ ಬೊಮ್ಮಗೌಡ ಅವರು ಪಡ್ಕೊಂಡಿದ್ರು. ಇನ್ನು ಹಾಲಕ್ಕಿ ಜಾನಪದ ಹಾಡುಗಳ ಜೊತೆಗೆ ಮದ್ಯ ನಿಷೇಧ ಹೋರಾಟ ಸೇರಿದಂತೆ ಹಲವಾರು ಹೋರಾಟಗಳಲ್ಲೂ ಕೂಡ ಇವರು ಪಾಲ್ಗೊಂಡಿದ್ರು. ಅಂಕೋಲದ ಬಡಿಗೇರಿ ಗ್ರಾಮವನ್ನ ಮದ್ಯ ಮುಕ್ತ ಗ್ರಾಮವನ್ನಾಗಿ ಮಾಡಿದ್ರು. ಇಬ್ರು ಮೊಮ್ಮಕ್ಕಳು ಹಾಗೂ ಓರ್ವ ಸೊಸೆಯನ್ನ ಸುಕ್ರಿ ಬೊಮ್ಮಗೌಡ ಅವರು ಅಗಲಿದ್ದಾರೆ. ವಯೋಸಹಜ ಕಾಯಿಲೆಯಿಂದ ವಿಧಿವಶರಾಗಿದ್ದಾರೆ. ಇದೇ ವಿಚಾರವಾಗಿ ಇನ್ನಷ್ಟು ಡೀಟೇಲ್ ಆಗಿ ಇನ್ಫಾರ್ಮೇಶನ್ ಅನ್ನ ಕೊಡೋದಕ್ಕೆ ಫೋನ್ ಸಂಪರ್ಕದಲ್ಲಿ ಕನೆಕ್ಟ್ ಆಗಿದ್ದಾರೆ ನಮ್ಮ ರಿಪೋರ್ಟರ್ ದರ್ಶನ್ ನಾಯ್ಕ್. ದರ್ಶನ್ ನಾಯ್ಕ್, sukri bommagowda ಅವರಿಗೆ ಅನಾರೋಗ್ಯ ಸಮಸ್ಯೆ ಇತ್ತು, ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡ್ಕೊಳ್ತಾ ಇದ್ರು ಅಂತ ಸ್ವಲ್ಪ ದಿನದ ಹಿಂದೆನೆ ಮಾಹಿತಿಗಳಿತ್ತು. ಸೊ ಸದ್ಯ ಈಗ ಪಾರ್ಥಿವ ಶರೀರ ಎಲ್ಲಿದೆ, ಯಾರೆಲ್ಲ ನೋಡೋದಕ್ಕೆ ಬರ್ತಾ ಇದ್ದಾರೆ, ಏನ್ ನಿರೀಕ್ಷೆ ಇದೆ?
ಶರ್ಮಿತಾ, ಉತ್ತರ ಕನ್ನಡ ಜಿಲ್ಲೆಯ ಜಾನಪದ ಕೋಗಿಲೆ ಅಂತಾನೆ ಪ್ರಸಿದ್ಧಿ ಪಡೆದಿರತಕ್ಕಂತ ಬುಡಕಟ್ಟು ಜನಾಂಗದ ಹಾಲಕ್ಕಿ ಸಮುದಾಯದ ಮಹಿಳೆ ಇವತ್ತು ನಿಧನರಾಗಿರತಕ್ಕಂಥದ್ದು ಪದ್ಮಶ್ರೀ ಪುರಸ್ಕೃತೆ ಸುಕ್ರಿ ಬೊಮ್ಮಗೌಡರವರು. ಆ ಕಳೆದ ಹಲವಾರು ದಿನಗಳಿಂದ ವಯೋಸಹಜ ಕಾಯಿಲೆಯಿಂದ ಬಳಲ್ತಾ ಇದ್ರು. ಮೊನ್ನೆ ಮಣಿಪಾಲ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿ ಚಿಕಿತ್ಸೆಯನ್ನ ಕೊಡಿಸಿ ಆ ಏನು ಉತ್ತರ ಕನ್ನಡ ಜಿಲ್ಲೆಯ ಅಂಕೋಲಾ ತಾಲೂಕಿನ ಬಡಗೇರಿ ಅವರ ಸ್ವಗ್ರಾಮಕ್ಕೆ ಕರೆದುಕೊಂಡು ಬಂದಿದ್ರು. ಅದೇ ರೀತಿ ಅವರು ಇವತ್ತು ತಮ್ಮ ಮನೆಯಲ್ಲಿ ಇಹಲೋಕವನ್ನ ತ್ಯಜಿಸಿರುವಂತದ್ದು. ಈಗಾಗಲೇ ಸ್ಥಳೀಯ ಶಾಸಕರಾಗಿರತಕ್ಕಂತ ಸತೀಶ್ ಸೈಲ್ ಅವರು ಆ ಬರಲಿದ್ದಾರೆ. ಅದ್ರ ಜೊತೆಗೆ ಉತ್ತರ ಕನ್ನಡ ಜಿಲ್ಲಾಡಳಿತದಿಂದ ಜಿಲ್ಲಾಧಿಕಾರಿ ಲಕ್ಷ್ಮೀಪ್ರಿಯಾರವರು ಸಹಿತ ಬಂದು ಸಕಲ ಸರ್ಕಾರಿ ಗೌರವದೊಂದಿಗೆ ಅವರಿಗೆ ಅಂತ್ಯಕ್ರಿಯೆ ನಡೆಯಲಿದೆ. ಅವರ ಊರು ಅಂದ್ರೆ ಬಡಗೇರಿ, ಬಡಗೇರಿ ಗ್ರಾಮದಲ್ಲೇ ಅಂತ್ಯಕ್ರಿಯೆ ನಡೆಸಲು ಎಲ್ಲಾ ಸಿದ್ಧತೆಗಳು ಈಗಾಗಲೇ ನಡ್ಕೊಂಡಿರುವಂತದ್ದು. ಅದ್ರ ಜೊತೆಗೆ ಇವತ್ತು ಈ ಈಗ ಪದ್ಮಶ್ರೀ ಪುರಸ್ಕೃತೆಯ ಕಳೆದುಕೊಂಡಂತದ್ದು ಎಲ್ಲರಲ್ಲೂ ದುಃಖ ಮರಗಟ್ಟಿರುವಂತದ್ದು. ಯಾಕಂದ್ರೆ ಈಗಾಗಲೇ ಎರಡನೇ ಎರಡು ಪ್ರಶಸ್ತಿಗಳು ಇಲ್ಲಿ ಜಾನಪದ ಕಲೆಗೆ ಬಂದಿದ್ದು. ಒಂದು ಏನು ಯಕ್ಷಗಾನ ಕಲೆಗಾಗಿರ್ಬೋದು, ಅದೇ ರೀತಿ ಕಳೆದ ತಿಂಗಳ ಏನು ತುಳಸಜ್ಜಿ ಅವರು ಪದ್ಮಶ್ರೀ ಪುರಸ್ಕೃತಿಯಾಗಿದ್ರು, ಅವರು ಸಹಿತ ನಿಧನರಾಗಿದ್ದಾರೆ. ಈಗ ಸುಕ್ರಜಿ ಅವರು, ಅಂದ್ರೆ ಮೂರು ಪ್ರಶಸ್ತಿಗಳು ಜಾನ ಇವತ್ತು ಪದ್ಮಶ್ರೀ ಪ್ರಶಸ್ತಿಗಳು ಬಂದಿದ್ವು. ಮೂರು ಪ್ರಶಸ್ತಿ ವಿಜೇತರು ಇವತ್ತು ಈ ಲೋಕವನ್ನ ತ್ಯಜಿಸಿರುವಂತದ್ದು. ಅದ್ರ ಜೊತೆಗೆ ಸುಕ್ರಿ ಬೊಮ್ಮಗೌಡರವರು ಕೇವಲ ಜಾನಪದ ಕೋಗಿಲೆ ಆಗಿರಷ್ಟೇ ಅಲ್ಲದೆ ಸಾಕಷ್ಟು ಸಾಮಾಜಿಕ ಹೋರಾಟಗಳಲ್ಲಿ ಭಾಗಿಯಾಗಿ ಅದ್ರ ಜೊತೆಗೆ ಮದ್ಯಮುಕ್ತ ಗ್ರಾಮವನ್ನಾಗಿ ಮಾಡಿದ್ರು ಬಡಗೇರಿಯನ್ನ. ಯಾಕಂದ್ರೆ ಅವರ ಮಗ ಏನು ಸ ಮದ್ಯ ವ್ಯಸನಿಯಾಗಿದ್ದ, ಅದನ್ನ ಬಿಡಿಸಬೇಕು, ಅದ್ರ ಜೊತೆಗೆ ಇಡೀ ಗ್ರಾಮದಲ್ಲಿರುವಂತಹ ಮದ್ಯ ವ್ಯಸನಿಗಳನ್ನ ಮದ್ಯ ವ್ಯಸನ ಮುಕ್ತರನ್ನಾಗಿ ಮಾಡ್ಬೇಕು ಎನ್ನುವಂತ ಒಂದು ನಿಟ್ಟಿನಲ್ಲಿ ಒಂದು ದೊಡ್ಡ ಹೋರಾಟವನ್ನ ಕೈಗೊಂಡಿರುವಂತದ್ದು ಈಗ ನೆನಪು ಮಾತ್ರ ಉಳಿದಿರುವಂತದ್ದು. ಈಗ ಅಂತ್ಯಕ್ರಿಯೆಗೆ ಎಲ್ಲಾ ರೀತಿಯಾದಂತಹ ಸಕಲ ಸಿದ್ಧತೆಯನ್ನ ಮಾಡ್ಕೊಂಡಿಲಾಗಂತೆ.
Sharmita.
Okay, thank you Darshan ತಮ್ಮೆಲ್ಲ ಇನ್ಫಾರ್ಮೇಶನ್ಗೆ.